Kerala ಗಡಿ ಹಂಚಿಕೊಂಡಿರುವ ಎಚ್ಡಿಕೋಟೆ ತಾಲೂಕಿನ ಕಾಡಂಚಿನ ಗ್ರಾಮ ಮಾನಿಮೂಲೆ ಹಾಡಿ ಇವತ್ತು ಕೇಸರಿಮಯವಾಗಿತ್ತು. ಹಾಡಿ ಜನರಿಗೆ ಒಂದು ರೀತಿಯಲ್ಲಿ ಹಬ್ಬದ ಸಂಭ್ರಮವಾಗಿತ್ತು. ರಾಜರನ್ನು ಕಣ್ತುಂಬಿಕೊಳ್ಳುವ ಅವಕಾಶ ಸಿಕ್ಕಿತು. ಅವರ ಮುಂದೆ ತಮ್ಮ ಸಮಸ್ಯೆಗಳನ್ನು ಹೇಳುವ ಸದಾವಕಾಶ ಲಭಿಸಿತ್ತು. ಹೀಗೆ ರಾಜರ ಜೊತೆ ಮುಕ್ತವಾಗಿ ಮನಬಿಚ್ಚಿ ಮಾತನಾಡುವ ಅವಕಾಶವನ್ನು ಹಾಡಿ ಜನರಿಗೆ ಮಾಡಿಕೊಟ್ಟಿದ್ದು ಬಿಜೆಪಿ.
अस्मिता, जो लोग आपकी तरह खेलों में आगे बढ़ना चाहते हैं, उनको कोई संदेश देना है तो आप क्या देना?
ಮಾನಿಮೂಲೆ ಹಾಡಿಯಲ್ಲಿ ನೂರಿಪ್ಪತ್ತೈದನೇ ಮನ್ ಕಿ ಬಾತ್ ಕಾರ್ಯಕ್ರಮ. ಮೈಸೂರು ಕೊಡಗು ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಭಾಗಿ. ಮೈಸೂರು ರಾಜರನ್ನು ನೋಡಿ ಜನರಲ್ಲಿ ಸಂಭ್ರಮವೋ ಸಂಭ್ರಮ. ಎಸ್ ಎಚ್ಡಿಕೋಟೆ ತಾಲೂಕಿನ ಡಿಬಿಕುಪ್ಪೆ ವ್ಯಾಪ್ತಿಯ ಮಾನಿಮೂಲೆ ಹಾಡಿಯಲ್ಲಿ ನೂರಿಪ್ಪತ್ತೈದನೇ ಮನ್ ಕಿ ಬಾತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೈಸೂರು ಕೊಡಗು ಬಿಜೆಪಿ ಸಂಸದರು ಆದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಗ್ರಾಮಾಂತರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಕುಂಬ್ರಳ್ಳಿ ಸುಬ್ಬಣ್ಣ ಸೇರಿದಂತೆ ಬಿಜೆಪಿ ಮುಖಂಡರು ಭಾಗಿಯಾಗಿದ್ದರು.
सैकड़ों उम्मीदवारों को इस पोर्टल की मदद से तुरंत नौकरी मिली है और वो युवा जो मामूली अंतर से रुक गए थे, अब नए आत्मविश्वास के साथ आगे बढ़ रहे हैं। प्यारे देशवासियों, आज पूरी दुनिया का ध्यान भारत की तरफ है। ऐसी अद्भुत पहल की है जो हर देशभक्त के लिए बहुत बड़ी प्रेरणा है। पिछले कुछ वर्षों से वो उन सभी जवानों के बारे में जानकारियां जुटा रहे हैं जिन्होंने भारत माता की रक्षा में अपने प्राण न्योछावर किए हैं। उनके पास प्रथम विश्व युद्ध से लेकर अब।
ಆದಿವಾಸಿ ನಾಯಕ ಬಿರ್ಸಾ ಮುಂಡಾ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ಮಾತನಾಡಿದ ಮೈಸೂರು ಕೊಡಗು ಬಿಜೆಪಿ ಸಂಸದರು ಆದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಆದಿವಾಸಿ ಸಮುದಾಯದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಸಕಲ ರೀತಿಯಲ್ಲೂ ಶ್ರಮಿಸುತ್ತಿದೆ ಅಂತ ಹೇಳಿದರು. ನಾಗರಹೊಳೆ ಅರಣ್ಯದಲ್ಲಿ ಮೋದಿಯವರ ಮನ್ ಕಿ ಬಾತ್ ಕಾರ್ಯಕ್ರಮ ಆಯೋಜಿಸಿರುವುದು ಸಂತಸದ ವಿಚಾರ ಅಂತ ಹೇಳಿದರು.
ಮಾನೆಮೂಲೆ ಏನು ಒಂದು ಹಾಡಿ ಇದೆ, ಅದರ ಎಲ್ಲ ನಿವಾಸಿಗಳಿಗೆ ನನ್ನ ಪೂರಕವಾದಂತಹ ಪ್ರಣಾಮಗಳು. ತಮ್ಮ ನಮ್ಮ ಪ್ರಧಾನಮಂತ್ರಿ ಅವರ ಒಂದು ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ನಮ್ಮ ಜೊತೆಗೆ ಈ ಒಂದು ಮನ್ ಕಿ ಬಾತ್ ಅನ್ನು ಕೇಳುವಂಥದ್ದೇನೋ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಪ್ರಧಾನಮಂತ್ರಿ ಅವರ ಒಂದು ಮನ್ ಕಿ ಬಾತ್ ಅಲ್ಲಿ ತಾವೆಲ್ಲರೂ ಕೇಳಿರ್ಬೋದು, ಭಾರತದ ಕೋಣೆ ಕೋಣೆಯಲ್ಲೂ ಯಾವ ರೀತಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಮತ್ತು ಭಾರತದ ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿಗಾಗಿ ತಾವು ನಾವೆಲ್ಲರೂ ಯಾವ ರೀತಿ ಮುಂದುವರಿತಾ ಇದೀವಿ ಅಂತ ಎಲ್ಲರೂ ಕೇಳಿದಿರ. ಅತ್ಯಂತ ಒಂದು ದೊಡ್ಡ ಹೋರಾಟ ನಡೀತಾ ಇದೆ. ಸಮಸ್ತ ಭಾರತೀಯರಿಗೆ ಎಲ್ಲ ರೀತಿಯ ಸೌಲಭ್ಯ ಕೊಡೋದ್ರಲ್ಲಿ, ಎಲ್ಲರಿಗೂ ಕೂಡ ಒಂದು ಒಳ್ಳೆ ಅಭಿವೃದ್ಧಿ ಮಾಡೋದ್ರಲ್ಲಿ ಎಲ್ಲರೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕೇಂದ್ರದ ನಾಯಕರು ಇರ್ಬೋದು, ಎಲ್ಲರೂ ಭಾಗವಹಿಸ್ತಾ ಮುಂದುವರಿತಾ ಇದೀವಿ. ಅದರಲ್ಲೂ ಕೂಡ ನೀವು ಬಹಳ ದೊಡ್ಡ ಒಂದು ಪಾತ್ರವನ್ನು ವಹಿಸ್ಬೇಕಾಗಿರೋದು ನಮ್ಮ ಏನು ಪರಿಶಿಷ್ಟ ಒಂದು ಪಂಗಡಗಳು ಮತ್ತೆ ನಮ್ಮ ಏನು ವನವಾಸಿಗಳಿದ್ದಾರೆ ಅವ್ರಿಗೂ ಬಹಳ ಮಹತ್ವವಾದಂತಹ ಒಂದು ಪಾತ್ರ ಇದೆ. ಬಹಳ ಮಹತ್ವವಾದಂತಹ ಸ್ತಂಭ ನಮ್ಮ ಭಾರತೀಯ ಒಂದು ಸಮುದಾಯ ಅಂತ ಏನಿದೆ ಅದರಲ್ಲಿ ಬಹಳ ಮಹತ್ವವಾದಂತಹ ಸ್ತಂಭ ನಮ್ಮ ವನವಾಸಿಗಳು.
ಇನ್ನು ಇದೇ ವೇಳೆ ಆದಿವಾಸಿ ಮಹಿಳೆಯೊಬ್ಬರು ಅರಣ್ಯ ಹಕ್ಕು ಕಾಯ್ದೆಯಡಿ ಸಿಗಬೇಕಾದ ಸವಲತ್ತುಗಳಿಂದ ವಂಚಿತರಾಗಿರುವ ಕುರಿತು ಯದುವೀರ್ ಅವರ ಗಮನಕ್ಕೆ ತಂದರು.
ಬದುಕ್ತಲ್ಲ, ಎಲ್ಲ ಮಾಡೋದೆಲ್ಲ ಅವ್ರು ಇವ್ರಿಗೆ ಮಾಡ್ಬಿಡೋದು. ನಾವೇನ್ ನೆರಮನ್ಸರಲ್ವಾ? ನಾವು ಕಾಡು ಕುರುಬರಂದ್ರು ನಾವು ಕಾಡಲ್ಲಿ ಜೀವನ ಮಾಡ್ತೀವಿ, ಗೆಡ್ಡೆ ಗೆಣಸು ತಿಂದು ನಮ್ಮ ನಮ್ಮ ಪರಿಸ್ಥಿತಿ ಹೇಗೆ ಇದೆ ಅಂತ ಕಂಡು ಹಿಡಿಯೋಕೆ ಮಹಾರಾಜರು ಬಂದ ಮೇಲೆ ನಮಗಿರೋ ಸೌಲಭ್ಯ ಮಾಡ್ಕೊಡ್ಬೇಕು. ಈ ಮಾಡಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೆ ಯಾವ ಸರ್ಕಾರ ನಮ್ಮ ಆಡಿಗೆ ಹತ್ತಬಾರ್ದು, ಅದಕ್ಕೆ ಇರೋದು. ಅದು ನಮಗೆ ರೋಡು ಅಲ್ಲ, ನಮಗೆ ರೋಡು ಇಲ್ಲ, ಮನೆ ಇಲ್ಲ, ಮತ್ತೆ ಕೂತ್ಕೊಳ್ಳೋಕೆ ಹಿಂದೆ ಒಂದು ಅನುಮತದಲ್ಲಿ ಇದ್ದೀವಲ್ಲ, ಆನೆ ಅದು ಇದು ಬಂದು ಕೇಸ್ ಮಾಡಿದ್ರೆ ಹೋಗಿ ಗಿರಿಜನ ಹಿಂಗೆ ಅವ್ರಿಗೆ.
ಅರಣ್ಯ ಹಕ್ಕುಪತ್ರ, ಕಾಡು ಪ್ರಾಣಿಗಳ ದಾಳಿ, ರಸ್ತೆ ದುರಸ್ತಿ, ಅರಣ್ಯ ಇಲಾಖೆ ಕಾಟ ಸೇರಿದಂತೆ ಆದಿವಾಸಿ ಜನರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಜೊತೆ ಮಾತನಾಡುವುದಾಗಿ ಯದುವೀರ್ ಭರವಸೆ ನೀಡಿದರು. ಅಲ್ಲದೆ ಈ ಸಂಬಂಧ ಕೇಂದ್ರ ನಾಯಕರ ಜೊತೆಯೂ ಚರ್ಚಿಸುವುದಾಗಿ ಭರವಸೆ ನೀಡಿದರು.
ನಾವು ಪದೇ ಪದೇ ಬರ್ತೀವಿ ಇಲ್ಲಿ, ಈ ಕಡೆ ಅಲ್ಲ, ಅದ್ರ ಆ ಕಡೆ ನಮ್ಮ ಸಫಾರಿ ಪ್ರದೇಶಕ್ಕೆ ಬರ್ತಾ ಇರ್ತೀವಿ. ಅದ್ರ ಜೊತೆಗೆ ಇಲ್ಲಿನೂ ಕೂಡ ನಾವು ಈ ಕಡೆ ನಮ್ಮ ವಯನಾಡ್ ಕಡೆ ಹೋಗುವಾಗ, ಸುಲ್ತಾನ್ ಬತ್ತೇರಿ ಕಡೆ ಹೋಗುವಾಗ ಈ ರೋಡಲ್ಲಿ ಬರ್ತಾ ಇರ್ತೀವಿ. ಸೊ ನಾವು ಕೂಡ ಈ ರೋಡನ್ನು ನಾವು ನೋಡ್ತಾ ಇದೀವಿ. ಅಧಿಕೃತವಾಗಿ ಇದು ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರೋದಿಲ್ಲ, ಆದ್ರೂ ಸಹ ಮೈಸೂರು ಒಂದು ಜಿಲ್ಲೆ, ಆ, ಕೋಣೆಯ ಒಂದು ಎಚ್ ಡಿ ಕೋಟೆಯ ಒಂದು ಕೋಣೆಯ ಒಂದು ಗ್ರಾಮ, ಒಂದು ಹಾಡಿ, ಅದಕ್ಕಾಗಿ ನಾವು ಏನು ಕೆಲಸವನ್ನು ಮಾಡಬೇಕಾಗಿದೆ ಅದನ್ನ ನಾವು ಮಾಡೋಣ. ಕೇಂದ್ರದಲ್ಲಿ ನಮ್ಮ ಅಡಿಯಲ್ಲಿ ಏನ್ ಬರುತ್ತೆ ಒಳ್ಳೆ ಸೌಲಭ್ಯಗಳು ಅದನ್ನ ಒದಗಿಸುವಂಥದ್ದು ಏನು ಕೆಲಸ ಮಾಡಬೇಕಾಗಿದೆ ಅದನ್ನ ನಾವು ಮಾಡೇ ಮಾಡ್ತೀವಿ. ಒಳಗೆ ಒಳ ಕಾಡ್ ಒಳಗೆ ಅಂದ್ರೆ ಹುಲಿ ಹುಲಿ ಸಂರಕ್ಷಿತ ಪ್ರದೇಶ ಒಳಗಾಗುವಂಥದ್ದು ಪ್ರಕರಣಗಳು ಅದು ಪರಿಹಾರ ಸಿಕ್ಕೋದು ಅಲ್ಲಿ ಕಾನೂನಲ್ಲಿ ಇಲ್ಲ. ಆದ್ರೂ ಸಹ ಇಲ್ಲಿ ಒಂದು ಸ್ಥಳೀಯವಾಗಿ ನಾವು ಏನ್ ಮಾಡ್ಬೋದು ಅಂತ ನೋಡೋಣ. ಅದು ಈ ಕಾಯ್ದೆ ಪ್ರಕಾರ ಇರ್ತಕ್ಕಂಥ ಅದು ಒಂದು ಕಾನೂನು.
ಅಷ್ಟೇ. ನಾವು ಅದೇ ಅಷ್ಟು ಒಳಗೆ ಹೋಗಿದ ತಕ್ಷಣ ಏನೋ ನೀವು ಹೇಳ್ತಾ ಇರೋದು ಏನಾದ್ರು ಅಂತ ದನ ಗಿನ ಏನಾದ್ರು ಓಡಾಡ್ತಾರೆ.
ಮೈಸೂರು ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಕುಂಬ್ರಳ್ಳಿ ಸುಬ್ಬಣ್ಣ ಮಾತನಾಡಿ, ಎಚ್ಡಿಕೋಟೆ ತಾಲೂಕಿನ ಮಾನಿಮೂಲೆ ಹಾಡಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲು ನಮಗೆ ಹಲವು ಸಮಸ್ಯೆಗಳು ಎದುರಾದವು. ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಕಾರ್ಯಕ್ರಮವನ್ನು ಹಾಡಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಇಲ್ಲಿನ ಸಮಸ್ಯೆಗಳನ್ನು ಗುರುತಿಸಿ ಸಂಸದರಿಗೆ ಮಾಹಿತಿ ನೀಡಲಾಗಿದ್ದು, ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಲಾಗುವುದು ಅಂತ ಹೇಳಿದರು.
ಇದು ನಮ್ಮ ರಾಜ್ಯದ ಕೊನೆಯ ಭಾಗ. ಇನ್ನೊಂದು ನಾಲ್ಕು ಹೆಜ್ಜೆ ಕಳೆದ್ರೆ ವಯನಾಡು, ಕೇರಳ ರಾಜ್ಯ ಬರೋ ಸಿಗುತ್ತೆ. ಇಲ್ಲಿ ಇಂಥ ಕೊನೆ ಭಾಗದಲ್ಲಿ ಸಹ ನಾವು ಬಿಜೆಪಿ ಸರ್ ಬಿಜೆಪಿ ಗ್ರಾಮ ಪಂಚಾಯತಿಯನ್ನು ಹಿಡಿದಿದ್ದೇವೆ. ಹಾಗೂ ಇಲ್ಲಿಯ ಮತದಾರರು ಸುಮಾರು ಎಂಬತ್ತು ಪರ್ಸೆಂಟ್ ಬಿಜೆಪಿಗೆ ಓಟ್ ಹಾಕ್ತಾರೆ. ಮತ್ತೆ ಸಂಘದ ಕಾರ್ಯಕರ್ತರು ಸಹ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಹಾಗಾಗಿ ಇಲ್ಲೇ ಸಹ ನಾವು ಮನ್ ಕಿ ಬಾತ್ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ತೀರ್ಮಾನ ಮಾಡಿ ನಾವು ಇಲ್ಲೇ ಆಯೋಜನೆಯನ್ನು ಮಾಡಿದ್ದೇವೆ. ಮತ್ತೆ ನಾವು ಬಂದಂತ ಸಂದರ್ಭದಲ್ಲಿ ನಮ್ಮನ್ನ ಮೈಸೂರು ಮಹಾರಾಜರನ್ನ ನಮ್ಮೂರ್ ಕರ್ಕೊಂಡು ಬರ್ಲೇಬೇಕು ಅಂತೇಳಿ ನಮಗೆ ಒತ್ತಾಯನ ಮಾಡಿದಂತ ಸಂದರ್ಭದಲ್ಲಿ ನಾವು ಅವರನ್ನ ಒಡೆಯರವರ ತಮ್ಮೆಲ್ಲ ಅಪೇಕ್ಷೆ ಮೇರೆಗೆ ಅವರನ್ನಲ್ಲಿ ಮನವಿ ಮಾಡಿಕೊಂಡಾಗ ಅವರು ಹೆಚ್ಚಿನ ಪ್ರೀತಿಯಿಂದ ಬಂದು ಇವತ್ತು ಇಲ್ಲಿ ಆಸೀನರಾಗಿದ್ದಾರೆ. ತಮ್ಮ ಗ್ರಾಮ ಪಂಚಾಯತಿನಲ್ಲಿ ಹಲವಾರು ಸಮಸ್ಯೆಗಳಿದೆ ಅಂತ ಗೊತ್ತಿದೆ. ಯಾಕೆಂದ್ರೆ ಇದು ಕಾಡು ಪ್ರದೇಶ, ಕಾಡು ಪ್ರದೇಶವಾದ್ರಿಂದ ಹಲವಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನ ಈ ಗ್ರಾಮದವ್ರು ಯಾರಾದ್ರೂ ಹೇಳ್ಬೇಕು ಅಂತ ಹೇಳಿ ಈಗಾಗಲೇ ಹೇಳಿದ್ದೇವೆ. ಅವರು ಒಬ್ರು ಸಹ ಮಾತಾಡ್ತಾರೆ. ಹಾಗಾಗಿ ಈ ಕಾರ್ಯಕ್ರಮನ
ತಾಲೂಕು ಬಿಜೆಪಿ ಮಾಜಿ ಅಧ್ಯಕ್ಷರಾದ ಶಮಲಾಪುರ ಸಿ ಕೆ ಗಿರೀಶ್ ಅವರು ಮಾತನಾಡಿ, ಮಾನಿಮೂಲೆ ಹಾಡಿಯಲ್ಲಿ ಆಯೋಜಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರ ನೂರಿಪ್ಪತ್ತೈದನೇ ಮನ್ ಕಿ ಬಾತ್ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಿದರು.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಜಿಲ್ಲೆಯ ಸಂಸದರಾದಂಥ ಮಾನ್ಯ ಯದುವೀರ್ ಒಡೆಯರ್ರವರು ನಮ್ಮ ಈ ಒಂದು ಗ್ರಾಮಕ್ಕೆ ಬಂದಿರತಕ್ಕಂಥದ್ದು ಭಾಳ ವಿಶೇಷವಾದಂಥ ಸಂದರ್ಭ. ಅವರು ಮ ಈ ಒಂದು ಭಾಗದ ಮೂಲ ಸಮಸ್ಯೆಗಳನ್ನ ಈ ಒಂದು ಗ್ರಾಮದ ಆಡಿ ಜನಗಳು ಸ ಗಮನ ಸೆಳೆದಿದ್ದಾರೆ. ಆ ಒಂದು ಸಮಸ್ಯೆಯನ್ನು ಇತ್ಯರ್ಥಪಡಿಸ್ತೀನಿ ಅಂತೇಳಿ ಹೇಳಿ ಹೋಗಿದ್ದಾರೆ. ಹಾಗಾಗಿ ಅವರು ಕೂಡ ನಾನು ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಘಟಕದ ಪರವಾಗಿ ಮತ್ತು ಜಿಲ್ಲಾಧ್ಯಕ್ಷರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇದೇ ರೀತಿ ನಡೀಲಿ ಅಂತ ನಾನು ಆಶಿಸ್ತೇನೆ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಬ್ರಹ್ಮಣ್ಯ ಸ್ವಾಮಿ, ಬಾಲರಾಜ್, ಎನ್ ವಿ ಫಣೀಶ್, ತಾಲೂಕು ಅಧ್ಯಕ್ಷ ಶಂಬೇಗೌಡ, ಗುರುಸ್ವಾಮಿ, ಮುಖಂಡರಾದ ಮಹೇಶ್, ಕಿರಣ್, ಬಾಲಕೃಷ್ಣ, ಪರೀಕ್ಷಿತ ರಾಜೇ ಅರಸ್, ಸಿ ಕೆ ಗಿರೀಶ್, ಹಂಚಿಪುರ ಗುರುಸ್ವಾಮಿ, ಯೋಗೇಶ್ ಕುಮಾರ್, ಶಿವರಾಜಪ್ಪ, ಗಣಪತಿ ಶಿವರುದ್ರಪ್ಪ, ಮೊತ್ತ ಬಸವರಾಜ್, ವಿಜಯಕುಮಾರ್, ರಾಜು ಬಿಡುಗುಲು, ಗುರುಸ್ವಾಮಿ, ಸುಬ್ರಹ್ಮಣ್ಯ, ಪೃಥ್ವಿ, ಲಕ್ಷ್ಮಣ್, ಬಾಲರಾಜ್, ವಿವೇಕಾನಂದ, ವೆಂಕಟೇಶ್, ಸಾಮ್ರಾಟ್, ಸೋಮಶೇಖರ್, ಅನಿಲ್, ಪುಟ್ಟಣ್ಣ, ಮಂಜುನಾಥ್, ವೆಂಕಟಸ್ವಾಮಿ, ಶಿವರಾಜ್, ಟಿ ವೆಂಕಟೇಶ್, ನಟರಾಜ್, ಗೋಪಾಲಯ್ಯ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು, ಮಾನಿಮೂಲೆ ಹಾಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಎಚ್ಡಿಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.